ಈ ಬಾರಿಯ ಲೋಕಸಭೆ ಬಹಳ ಸ್ಟ್ರಾಂಗ್ ಆಗಿದೆ ರೀ. ಪ್ರತಿಪಕ್ಷಗಳು ಬಹಳ ಸ್ಟ್ರಾಂಗ್ ಆಗಿದ್ದಾವೆ ನೋಡಿ. ಪ್ರತಿಪಕ್ಷವಾಗಿರುವಂತಹ ಇಂಡಿಯಾ ಮೈತ್ರಿಕೂಟದ ಸಂಸದರುಗಳು ಯಾವ ರೀತಿ ಸ್ಪೀಕರ್ನ ತಪ್ಪುಗಳನ್ನು ಹುಡುಕ್ತಾ ಇದ್ದಾರೆ. ಇದು ಪ್ರಜಾಪ್ರಭುತ್ವದಲ್ಲಿ ಬೇಕಾಗಿರುವಂಥದ್ದು. ಸ್ಪೀಕರ್ ಅವರು 2016ರ ಡಿಮಾನಿಟೈಸೇಷನ್ ಬಗ್ಗೆ ಮಾತನಾಡುವಂತಹ ವೆಸ್ಟ್ ಬೆಂಗಾಲ್ನ, ಪಶ್ಚಿಮ ಬಂಗಾಳದ ಒಬ್ಬ ಸಂಸದನನ್ನ ಹಳೇದು ಯಾಕೆ ತೆಗಿತೀರಿ ಅಂತ ಕೇಳ್ತಾರೆ.
For tragedy.
Please.
Sir, T for tragedy.
माननीय सदस्य आप माननीय सदस्य, आप वर्तमान बजट पे बोले, 2016 के बाद तो 2019 नहीं।
Sir, मैं
जवाहरलाल नेहरू का बात वो लोग बोलेगा। बस सर, बस।
सर,
जवाहरलाल नेहरू का बात वो लोग बोलेगा।
कोई 60 साल पहले, कोई 60 साल पहले, कोई 60 साल पहले जवाहरलाल नेहरू का बात करेगा, दूसरे नेताओं का बात करेगा, तब आप कुछ नहीं बोलेंगे। मैं 5 साल पहले का डिमोनिटाइजेशन का बात करूंगा तो आप कहेंगे भाई वर्तमान इशू पे बोलिए।
सब बोलते हैं। सब बोलते हैं। बजट बजट पे।
सर, ये पक्षपात नहीं चलेगा सर।
बजट पे।
मैं बजट पे ही बोल रहा हूं। जब विप्लव देव बोल रहा था तब 100 साल पुराना बात कर रहा था, 50 साल पुराना इमरजेंसी का बात कर रहा था, तब आप चुप थे।
बोलिए।
और अब मैं डिमोनिटाइजेशन का बात कर रहा हूं, आपको चुप रहे।
नहीं, माननीय सदस्य, प्लीज।
वाह वाह सर वाह।
नो। आप बोलिए अपनी बात पे।
T for tragedy.
How can we as a nation, which is able to land in the uncharted part of the moon, still have manual scavenging? How can we not build roads which don't go away in one monsoon? While we have this great scientific capacity, where have we lost this? I completely understand our heritage and our history has been very closely associated with science and with astronomy. In Tamil Nadu, you come to the Brihadeeswarar temple, you will talk about that building for thousands of years. But I'm not sure whether we are going to be talking about this parliament 1,000 years from now. I'm not sure whether this building will last 1,000 years from now. Where have we lost?
ಈ ಬಾರಿಯ ಲೋಕಸಭೆ ಬಹಳ ಸ್ಟ್ರಾಂಗ್ ಆಗಿದೆ ರೀ. ಪ್ರತಿಪಕ್ಷಗಳು ಬಹಳ ಸ್ಟ್ರಾಂಗ್ ಆಗಿದ್ದಾವೆ ನೋಡಿ. ಪ್ರತಿಪಕ್ಷವಾಗಿರುವಂತಹ ಇಂಡಿಯಾ ಮೈತ್ರಿಕೂಟದ ಸಂಸದರುಗಳು ಯಾವ ರೀತಿ ಸ್ಪೀಕರ್ನ ತಪ್ಪುಗಳನ್ನು ಹುಡುಕ್ತಾ ಇದ್ದಾರೆ. ಇದು ಪ್ರಜಾಪ್ರಭುತ್ವದಲ್ಲಿ ಬೇಕಾಗಿರುವಂಥದ್ದು. ಸ್ಪೀಕರ್ ಅವರು 2016ರ ಡಿಮಾನಿಟೈಸೇಷನ್ ಬಗ್ಗೆ ಮಾತನಾಡುವಂತಹ ವೆಸ್ಟ್ ಬೆಂಗಾಲ್ನ, ಪಶ್ಚಿಮ ಬಂಗಾಳದ ಒಬ್ಬ ಸಂಸದನನ್ನ ಹಳೇದು ಯಾಕೆ ತೆಗಿತೀರಿ ಅಂತ ಕೇಳ್ತಾರೆ. ಅದೇ ಸಂಸದ ಸ್ಪೀಕರ್ಗೆ ಪ್ರಶ್ನೆ ಮಾಡ್ತಾರೆ, ಎಮರ್ಜೆನ್ಸಿಯ ವಿಚಾರವನ್ನ ಯಾಕೆ ತೆಗಿತಾರೆ ನರೇಂದ್ರ ಮೋದಿಯವರು, ನೆಹರು ಅವ್ರನ್ನ ಯಾಕೆ ತೆಗಿತಾರೆ, 50 ವರ್ಷಗಳ ಹಳೇದು ಯಾಕೆ ತೆಗಿತಾರೆ ಅಂತ ಕೇಳ್ತಾರೆ. ಇದು ಸ್ಪೀಕರ್ ತಪ್ಪು ಮಾಡಿದ್ರೆ ತಪ್ಪು ಅಂತ ಹೇಳುವಂತ ಇದೆಯಲ್ಲ, ಛಾತಿ ಇದೆಯಲ್ಲ, ಇದು ಮೊದಲ ಅಧಿವೇಶನದಲ್ಲಿ ರಾಹುಲ್ ಗಾಂಧಿ ಹೇಳಿದ್ರಲ್ಲ, ನೀವು ನರೇಂದ್ರ ಮೋದಿ ಅವರಿಗೆ ತಲೆ ಬಾಗಿ ಕೈ ಕೊಡ್ತೀರಿ, ನಾನು ಬಂದಾಗ ಕೈ ಕೊಡ್ತೀವಿ, ಒಬ್ಬ ಸ್ಪೀಕರ್ ಯಾರ ಮುಂದೆ ತಲೆ ತಗ್ಗಿಸಬಾರದು ಅಂತೇಳಿ ರಾಹುಲ್ ಗಾಂಧಿ ಸ್ಪೀಕರ್ಗೆ ಹೇಳುವಂತಹ ಮಾತು, ತಾರತಮ್ಯ ಮಾಡಬೇಡಿ ಅಂತ ಹೇಳುವಂತಹ ಮಾತು. ಸ್ಪೀಕರ್ ಏನು ತಾರತಮ್ಯ ಮಾಡ್ತಾ ಇದ್ದಾರೆ, ಪಕ್ಷಪಾತ ಮಾಡ್ತಾ ಇದ್ದಾರೆ ಅಂತೇಳಿ ಈಗಿರುವಂತಹ ಇಂಡಿಯಾ ಮೈತ್ರಿಕೂಟದ ಸದಸ್ಯರು ಏನೋ ಸಂಸದರು ಸ್ಪೀಕರ್ ಅವರಿಗೆ ಎಚ್ಚರಿಕೆಯ ನುಡಿಗಳನ್ನು ಇಂಡೈರೆಕ್ಟ್ ಆಗಿ ಕೊಡ್ತಾ ಇದ್ದಾರೆ, ಕೆಲವರು ಡೈರೆಕ್ಟ್ ಆಗಿ ಕೊಡ್ತಾ ಇದ್ದಾರೆ. ಬಹುಶಃ ಮೋದಿ ಆಡಳಿತ 3.0 ಮೋದಿ ಆಡಳಿತ ಅಲ್ಲ, NDA ಆಡಳಿತದಲ್ಲಿ ಇದನ್ನು ನಿರೀಕ್ಷೆ ಮಾಡಿರಲಿಲ್ಲ. ಇವತ್ತು ಕೇಳುವಂತಹ ಪ್ರಶ್ನೆಗಳಿಗೆ ಉತ್ತರವಿಲ್ಲ. ಬಡ್ಜೆಟ್ ಅಧಿವೇಶನ ಏನ್ ನಡೀತಾ ಇದೆಯಲ್ಲ, ಬಡ್ಜೆಟ್ ಅಧಿವೇಶನದಲ್ಲಿ ಏನು ನಿರ್ಮಲಾ ಸೀತಾರಾಮನ್ ಅವರು ಈ ದೇಶದ ಜನರಿಗೆ ಏನ್ ಕೊಟ್ರು? ಟ್ಯಾಕ್ಸ್ಗಳನ್ನ ಏರಿಸಿದ್ರು. ಇವತ್ತು ಒಂದು ಪತ್ರಿಕೆಯ ಒಂದು TV ಚಾನೆಲ್ನ ಮುಖ್ಯಸ್ಥರು ಹೇಳ್ತಾರೆ, ಇಷ್ಟೊಂದು ಟ್ಯಾಕ್ಸ್ ಹಾಕಿಬಿಟ್ರೆ ಜನಸಾಮಾನ್ಯರು ಹೇಗೆ ಬದುಕ್ತಾರೆ, ಎಲ್ಲದಕ್ಕೂ ಟ್ಯಾಕ್ಸು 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 ಅಂತ. ಯಾವ ಚಾನಲ್ಲು ಯಾವ ಏನು ನರೇಂದ್ರ ಮೋದಿಯವರನ್ನ ಹೊಗಳ್ತಿತ್ತು, ಯಾವ ಚಾನೆಲ್ ವಿಶೇಷವಾಗಿ ಸಂದರ್ಶನ ಮಾಡಿತ್ತು, ಅದೇ ಚಾನೆಲ್ನ ಒಬ್ಬರು ಪತ್ರಕರ್ತರು ಟ್ಯಾಕ್ಸ್ಗಳ ಮೇಲೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ಫೇಸ್ಬುಕ್ ಅಲ್ಲಿ. ಒಂದು ಸ್ಯಾಟಲೈಟ್ ಚಾನೆಲ್ನ ಒಳಗಡೆ ಕೆಲಸ ಮಾಡ್ತಿರುವಂತಹ ಒಬ್ರು ಹೇಳ್ತಾರೆ, ಮುದ್ರಾ ಲೋನು ಮುದ್ರಾ ಲೋನು ಮುದ್ರಾ ಲೋನು ಅಂತಾರಲ್ಲ, ಆ ಮುದ್ರಾ ಲೋನ್ ತಗೊಳ್ಳೋದಕ್ಕೆ ಎಷ್ಟು ಕಷ್ಟಪಟ್ಟರು, ಕೊನೆಗೆ ಮುದ್ರಾ ಲೋನ್ ಸಿಗಲೇ ಇಲ್ಲ. ಬ್ಯಾಂಕಿನ ಅಧಿಕಾರಿಗಳ ಭ್ರಷ್ಟಾಚಾರ, ಬ್ಯಾಂಕಿನ ಅಧಿಕಾರಿಗಳು ಏನು ಅಲೆದಾಡಿಸುವಂಥದ್ದು ಎಲ್ಲವೂ ಸಹ ಮುದ್ರಾ ಲೋನಲ್ಲಿ ಯಾವ ಕಾರಣಕ್ಕೂ ಲೋನ್ ಸಿಗೋದಿಲ್ಲ ಅಂತೇಳಿ ಒಬ್ಬ ಜವಾಬ್ದಾರಿಯುತವಾದಂತಹ ಪತ್ರಕರ್ತರು ಫೇಸ್ಬುಕ್ ಅಲ್ಲಿ ಬರ್ಕೊಳ್ತಾರೆ. ಅವರೆಲ್ಲರೂ ಸಹ ಎಲೆಕ್ಷನ್ ಟೈಮಲ್ಲಿ ಆ ಪರವಾಗಿದ್ದಂಥವರೇ. ಇವತ್ತು ಬಡ್ಜೆಟ್ನ ಇದಾದ್ಮೇಲೆ ಮುದ್ರಾ ಯೋಜನೆ ಬಗ್ಗೆ ಮಾತಾಡಿದ್ರು, ಟ್ಯಾಕ್ಸ್ಗಳ ಬಗ್ಗೆ ಮಾತನಾಡಿದ್ರು. ಇದನ್ನ ಪ್ರತಿಪಕ್ಷವಾಗಿ ಚುನಾವಣಾ ಸಮಯದಲ್ಲಿ ಒಂದು ಚೂರು ಜನರಿಗೆ ಜಾಗೃತಿ ಮೂಡಿಸಿದ್ರೆ ಬಹುಶಃ ಇವತ್ತು ಈ ಪರಿಸ್ಥಿತಿ ಬಂದಿರ್ತಿರ್ಲಿಲ್ವೇನೋ, ಬೇರೆ ಪಕ್ಷ ಆಡಳಿತಕ್ಕೆ ಬಂದಿರ್ತಿತ್ತೇನೋ. ಇದು ಪ್ರಜಾಪ್ರಭುತ್ವದಲ್ಲಿ ಪ್ರತಿಪಕ್ಷವಾಗಿ ಮಾಡಬೇಕಾಗಿರುವಂತಹ ಮಾಧ್ಯಮಗಳಿಗೆ ಈಗ ಅರಿವಾಗ್ತಾ ಇದೆ, ಈಗ ಅರಿವಾಗ್ತಾ ಇದೆ. 10 ವರ್ಷಗಳಿಂದ ಒಂದೇ ಒಂದು ಪತ್ರಿಕಾಗೋಷ್ಠಿ ನಡೆಸಿದಂತಹ ನರೇಂದ್ರ ಮೋದಿ ಅವರನ್ನ ಕೂರಿಸ್ಕೊಂಡು, ಸ್ಟುಡಿಯೋದಲ್ಲಿ ಕೂರಿಸ್ಕೊಂಡು ಅವರು ಹೇಳುವಂತಹ ಮಾತುಗಳನ್ನ ಇವರು ಕೇಳಿಕೊಂಡು ಪತ್ರಕರ್ತರು ಪ್ರಶ್ನೆನೇ ಮಾಡದಂತೆ ಚುನಾವಣೆಯನ್ನ ನಡೆಸ್ಬಿಟ್ರು. 400 ಪಾರ್ 400 ಪಾರ್ ಅಂತೇಳಿ ಎಕ್ಸಿಟ್ ಪೋಲ್ಗಳನ್ನ ಕೊಟ್ಟು ವೈಭವೀಕರಿಸಿ ಏನು ಇಂದ್ರಲೋಕವನ್ನೇ ಸೃಷ್ಟಿ ಮಾಡಿದಂತಹ ಅಯೋಧ್ಯೆ ರಾಮ ಮಂದಿರದ ವಿಚಾರಗಳನ್ನು ಎತ್ತಿದ್ದಂತಹ ಈ 400 ಪಾರ್ 400 ಪಾರ್ ಅಚ್ಚೇ ದಿನ ಅಂತ ಹೇಳಿದಂಥವ್ರು ಎಲ್ಲರ ಮುಖಭಂಗ ಆಗಿ 240 ಸ್ಥಾನಕ್ಕೆ ಕುಸಿತಲ್ಲ. ಆಗಲಾದರೂ ಜನರ ಮುಂದೆ ಕ್ಷಮೆ ಕೇಳಬೇಕಾಗಿತ್ತಲ್ಲ ಮಾಧ್ಯಮಗಳು. ನಿಜಕ್ಕೂ ಎಲ್ಲ ರಾಜಕಾರಣಿಗಳು ಭ್ರಷ್ಟರೇ. ಹಾಗಂತೇಳಿ ಇಂಡಿಯಾ ಮೈತ್ರಿಕೂಟದಲ್ಲಿರುವಂಥರೆಲ್ಲ ಒಳ್ಳೆಯವರು ಅವರು ಸತ್ತಲ್ಲ. ಇರೋದ್ರಲ್ಲಿ ಈ ಬಾರಿ ಪ್ರತಿಪಕ್ಷವಾಗಿ ಆ TMC ಸದಸ್ಯರಿರ್ಬೋದು, ರಾಹುಲ್ ಗಾಂಧಿ ಅವರು ಇರ್ಬೋದು, ಕಾಂಗ್ರೆಸ್ ಪಕ್ಷ ಇರ್ಬೋದು, ಮತ್ತು ತಮಿಳುನಾಡಿನಲ್ಲಿ DMK ಸಂಸದರು ಎಷ್ಟು ಚೆನ್ನಾಗಿ ವಾದ ಮಂಡಿಸ್ತಾ ಇದ್ದಾರೆ, ಎಷ್ಟು ಚೆನ್ನಾಗಿ ವಾದ ಮಂಡಿಸ್ತಾ ಇದ್ದಾರೆ, ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ, ಇಡೀ ದೇಶವನ್ನು ಹರಾಜಾಗ್ತಾ ಇದ್ದೀರಿ ಅಂತಾರೆ, ಎಲ್ಲವನ್ನು ಕೇಳ್ತಾ ಇದ್ದಾರಲ್ಲ, ಅವನ್ನೆಲ್ಲ ನೋಡೋದಕ್ಕೆ ಒಂಥರ ಖುಷಿ ಆಗುತ್ತೆ. ಇದು ಪ್ರಶ್ನೆ ಕೇಳಬೇಕು. ಪ್ರತಿಪಕ್ಷವಾಗಿರುವಂಥದ್ದು ಆಡಳಿತ ಪಕ್ಷದ ಪ್ರಶ್ನೆ ಕೇಳಬೇಕು. ಮಾಧ್ಯಮಗಳು ಪ್ರತಿಪಕ್ಷದ ಸ್ಥಾನದಲ್ಲಿ ಕುತ್ಕೊಂಡು ಪ್ರಶ್ನೆ ಕೇಳಬೇಕು. ಈ ಬಾರಿಯ ಸ್ಪೀಕರ್ಗೆ ಬಹಳಷ್ಟು ಮುಜುಗರ, ಬಹಳಷ್ಟು ಮುಜುಗರ ಆಗ್ತಾ ಇದೆ. ಈ ದೇಶವನ್ನು ಜಗದ್ಗುರು ಮಾಡ್ತೀನಿ ಅಂತ ಹೊರಟಂತಹ ನರೇಂದ್ರ ಮೋದಿಯವರು ಈ ದೇಶದ ಏನು ಮತದಾರರು, ಅವರಿಗೆ ಓಟು ಕೊಟ್ಟುವಂಥ ಮತದಾರರನ್ನು ಸೇರಿಸಿ ಎಲ್ಲ 140 ಕೋಟಿ ಜನಸಂಖ್ಯೆಯ ಮೇಲೆ ಸಾಲದ ಹೊರೆಯನ್ನು ಹೊರಿಸಿ, ವಿದೇಶಿ ಸಾಲವನ್ನು ಹೊರಿಸಿ ಇವತ್ತು ಇಂಟರ್ನ್ಯಾಷನಲ್ ಸಾಲಗಾರರನ್ನಾಗಿ ಮಾಡಿದ್ದಾರೆ. ಒಬ್ಬೊಬ್ಬರ ತಲೆಯ ಮೇಲೆ 1,17,000ಕ್ಕಿಂತ ಹೆಚ್ಚು ಸಾಲವನ್ನು ಹೊರಿಸಿದ್ದಾರೆ. 19% ಬಡ್ಡಿಯನ್ನೇ ಕಟ್ತಾ ಇದ್ದಾರೆ, ಅದು ಜನರ ಹಣದಿಂದ. ಇದು ವಾಸ್ತವ ಸತ್ಯ. ಬಹುಶಃ ನರೇಂದ್ರ ಮೋದಿಯವರಾಗಲಿ, ಅಮಿತ್ ಶಾ ಅವರಾಗಲಿ, ಭಾರತೀಯ ಜನತಾ ಪಕ್ಷ ಆಗಲಿ ಇದನ್ನು ನಿರೀಕ್ಷೆ ಮಾಡಿರಲಿಲ್ಲ, ಈ ಬಾರಿ ಇಷ್ಟೊಂದು ಸ್ಟ್ರಾಂಗ್ ಆಗಿರುವಂಥ ಪ್ರತಿಪಕ್ಷ ಬರುತ್ತೆ ಅಂತೇಳಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಗೌರವಿಸುತ್ತೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಶ್ನೆ ಮಾಡುವುದೇ ಒಂದು ಹಕ್ಕು, ಅದನ್ನು ಮಾಡ್ತಾ ಇದೆ. ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.